ಈಗ ಬನ್ನಿ, OBC ಅಭ್ಯರ್ಥಿಗಳಿಗೆ ಕಟಪ್ ಬಾಯ್ಸ್ ಆಗಿದ್ರೆ 93.75 ಅಂಕಗಳನ್ನ ನಾವು ನಿರೀಕ್ಷಿಸಬಹುದು. ST ಆಗಿದ್ರೆ ST ಒಂದು ಅಭ್ಯರ್ಥಿಗಳು ಎಷ್ಟು ಪಡ್ಕೊಂಡಿರ್ಬೇಕಪ್ಪ? ಗರ್ಲ್ಸ್ ಆಗಿದ್ರೆ ಅದು ಕೂಡ 95 ಆಸುಪಾಸನೆ ಅದಕ್ಕೆ ಅಂಕಗಳು ಬೇಕಾಗ್ತವೆ. ಅದೇ ರೂರಲ್ ಆದ್ರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಇದರ ಮೇಲೆ 100ರ ಒಳಗೆ ಪಡೆದಿರ್ತಕ್ಕಂಥ ಮಗು ಏನಿದೆಯಲ್ಲ, ಇದು ಒಂದನೇ ಲಿಸ್ಟ್, ಒಂದನೇ ಸೆಲೆಕ್ಷನ್ ಲಿಸ್ಟ್ ಅಲ್ಲಿ ಬರುವಂತಹ ಸಾಧ್ಯತೆಗಳು ಹೆಚ್ಚಿದಾವೆ. ಇಷ್ಟು ಅಂಕ ಪಡೆದಿದ್ರೆ ನಿಮ್ಮ ಮಗುವಿಗೆ ಕಂಗ್ರಾಚುಲೇಷನ್ಸ್, ಆ ಮಗು ಸೆಲೆಕ್ಟ್ ಆಗಿ ಆಗುತ್ತೆ. ಎಸ್, ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ರಾಜು ಕೊರ್ಲಹಳ್ಳಿ. ಎಸ್, ಈಗಾಗಲೇ ನಿಮಗೆ ಭಾಳ ಕ್ಯೂರಿಯಾಸಿಟಿ ಇರ್ತಕ್ಕಂಥ ವಿಷಯ ಯಾವುದಪ್ಪ ಅಂತಂದರೆ, 13-12-2025 ಶನಿವಾರ ದಿನ ಏನು ನಡೀತು, ನವೋದಯ ಒಂದು ಶಾಲೆಗಳಿಗೆ, ನವೋದಯ ವಿದ್ಯಾಲಯಗಳಿಗೆ ಪ್ರವೇಶಾತಿ ಪರೀಕ್ಷೆ ನಡೀತಲ್ಲ, ಆ ಪ್ರವೇಶಾತಿ ಪರೀಕ್ಷೆಯಲ್ಲಿ ನಿಮ್ಮ ಮಗು ಎಷ್ಟು ಅಂಕಗಳನ್ನು ಗಳಿಸಿದೆ ಅಂತ. ಹಾಗಿದ್ರೆ ಅದರಲ್ಲಿ ನಮ್ಮ ಮಗು ಸೆಲೆಕ್ಟ್ ಆಗುತ್ತಾ ಇಲ್ವಾ ಅನ್ನುವಂಥದ್ದು ಒಂದು ಈಗ ಯಕ್ಷ ಪ್ರಶ್ನೆ ಆಗ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಮಗು ನವೋದಯ ವಿದ್ಯಾಲಯಕ್ಕೆ ಸೆಲೆಕ್ಟ್ ಆಗಬೇಕು ಅಂದ್ರೆ ಇಲ್ಲಿ ಮೂರು ಲಿಸ್ಟ್ ಬರ್ತವೆ. ಒಂದನೇ ಲಿಸ್ಟು, ಎರಡನೇ ಲಿಸ್ಟು, ಮೂರನೇ ಲಿಸ್ಟು. ಆ ಮೂರು ಲಿಸ್ಟಲ್ಲೂ ಕೂಡ ಆ ಬೇರೆ ಬೇರೆ ಒಂದು ಕಟಪ್ ಲಿಸ್ಟ್ಗಳನ್ನು, ಕಟಪ್ ಅಂಕಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಮೊದಲಿಗೆ ನಾನು ಯಾವೆಲ್ಲ ಕೆಟಗರಿಗೆ ಎಷ್ಟೆಷ್ಟು ಅಂಕಗಳಿಗೆ ನಿಲ್ತದೆ ಅನ್ನುವಂಥದ್ದನ್ನು ಹೇಳಿ, ಆ ನಂತರ ನಾನು ಒಂದನೇ ಲಿಸ್ಟು, ಎರಡನೇ ಲಿಸ್ಟು, ಮೂರನೇ ಲಿಸ್ಟಿಗೆ ಎಷ್ಟು ನಿಲ್ಬೋದು ಅಂತಕ್ಕಂಥ ಸಂಭವನೀಯ ಕಟಫನ್ನು ಹೇಳ್ತಾ ಹೋಗ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿ ನೋಟಿಫೈ ಆಗಿರಿ. ಯಾಕಂದರೆ ಮುಂಬರ್ತಕ್ಕಂಥ ನವೋದಯ ಪರೀಕ್ಷೆ ಎಲ್ಲ ಅಪ್ಡೇಟು ಮತ್ತು first list, second list, third list ಯಾವಾಗ ಬರುತ್ತೆ ಅದರ ಅಪ್ಡೇಟನ್ನು ಅಪ್ ಟು ಡೇಟ್ ನಾವು ಕೊಡ್ತಾ ಹೋಗ್ತೇವೆ. ಹಾಗೂ ಅದಕ್ಕೆ ಸಂಬಂಧಿಸುವಂಥ ಎಲ್ಲ ಮಾಹಿತಿ ನಮ್ಮ ಚಾನಲಲ್ಲಿ ಲಭ್ಯವಾಗುತ್ತಿದೆ. ಹಾಗಾಗಿ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಒತ್ತಿ ನೋಟಿಫೈ ಆಗಿರಿ. ಯಾಕಂದರೆ ನಾವು ಹಾಕಿರ್ತಕ್ಕಂಥ ವಿಡಿಯೋ ಅಪ್ಡೇಟು ನಿಮಗೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಅದು ಗೊತ್ತಾಗೋದಿಲ್ಲ ಅಂತ ಹೇಳ್ತಾ ನಾನು ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಬನ್ನಿ ಕಟಪ್ ಅಂಕಗಳನ್ನು ನೋಡೋಣ. ಮೊದಲನೇದಾಗಿ OBC ಅಭ್ಯರ್ಥಿಗಳು. ಏನು OBC ಅಭ್ಯರ್ಥಿಗಳು ಈ ಪರೀಕ್ಷೆಯನ್ನು ಬರೆದಿದ್ರು. OBC ಅಭ್ಯರ್ಥಿಗಳಿಗೆ ಇಲ್ಲಿ ಎರಡು ಹಂತದಲ್ಲಿ ಒಂದು ಪರೀಕ್ಷೆ ಕಟಪ್ ನಿಲ್ತಕ್ಕಂಥದ್ದು. ಅರ್ಬನ್ ಅಂದ್ರೆ ನಾವು ರೂರಲ್ ಏರಿಯಾ ಮತ್ತು ಅರ್ಬನ್ ಏರಿಯಾ ಅಂದ್ರೆ ನಗರ. ಆ ನಿಮ್ಮ ಮಗು ಓದ್ತಕ್ಕಂಥ ಶಾಲೆ ನಗರದಲ್ಲಿದ್ರೆ ಈ ಕಡೆ ನೋಡ್ಕೋಬೇಕಾಗ್ತದೆ ನಗರದಲ್ಲಿ. ಅದು ಗ್ರಾಮೀಣ ಭಾಗದಾಗಿದ್ರೆ, ಒಂದು ಗ್ರಾಮೀಣ ಭಾಗದಾಗಿದ್ರೆ ಈ ಒಂದು ಕಟಾಪ್ ಲಿಸ್ಟ್ ಅನ್ನ ಇಲ್ಲಿ ನೋಡ್ತಕ್ಕಂಥದ್ದು. ಅದರಲ್ಲೂ ಎರಡು ಭಾಗ ಇದೆ. ಈ ಕಡೆ ಫಸ್ಟ್ ಒಂದು yellow colour boys, purple colour girls ಅನ್ನ ನೋಡ್ತಾ ಹೋಗ್ತೇವೆ. ಹಾಗಿದ್ರೆ ಈಗ ಬನ್ನಿ, OBC ಅಭ್ಯರ್ಥಿಗಳಿಗೆ ಕಟಪ್ಪು ಬಾಯ್ಸ್ ಆಗಿದ್ರೆ 93.75 ಅಂಕಗಳನ್ನ ನಾವು ನಿರೀಕ್ಷಿಸಬಹುದು. ಇಲ್ಲಿ ನೀವು ಬಹಳ ಇಂಪಾರ್ಟೆಂಟ್ ಇನ್ನೊಂದು ಏನ್ ಗಮನಿಸಬೇಕಪ್ಪ ಅಂತಂದ್ರೆ, 80 ಒಂದು ಪ್ರಶ್ನೆಗೆ 1.25 ಅಂಕಗಳು ಬರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಮಗು 93.75 ಅಂಕಗಳ ಆಸುಪಾಸು ಪಡೆದಿದ್ರೆ, ಅರ್ಬನ್ ಅಲ್ಲಿ ಹೇಳ್ತಾ ಇದ್ದೀನಿ, ಸೆಲೆಕ್ಟ್ ಆಗುವಂತ ಸಾಧ್ಯತೆಗಳು ಹೆಚ್ಚಿವೆ. ಹಾಗೂ ಗರ್ಲ್ಸು 92.5 ಅಂಕಗಳನ್ನ ಪಡೆದಿರಬೇಕಾಗ್ತದೆ. ರೂರಲ್ ಏರಿಯಾದಲ್ಲಿ ಸ್ವಲ್ಪ ಇದು ಕಡಿಮೆ ಆಗುತ್ತೆ. 92.5 ಅಂಕನ ಬಾಯ್ಸ್ ಪಡ್ಕೊಂಡಿರ್ಬೇಕು, ಗರ್ಲ್ಸ್ 91.25 ಅಂಕ ಪಡೆದ್ರೆ ಸೆಲೆಕ್ಟ್ ಆಗುವಂತ ಸಾಧ್ಯತೆಗಳಿವೆ.
ಹಾಗಿದ್ರೆ ಮುಂದುವರೆದು SC ಕೆಟಗರಿಗೆ ಎಷ್ಟಾಗಿದ್ರೆ ಸರಿ, ST ಕೆಟಗರಿಯ ಮಕ್ಕಳು ಅರ್ಬನ್ ಏರಿಯಾದಲ್ಲಿ ಬಾಯ್ಸ್ ಆಗಿದ್ರೆ 92.5 ಅಂಕಗಳ ಆಸುಪಾಸು ಪಡಿಬೇಕಾಗ್ತದೆ. ಗರ್ಲ್ಸ್ ಆಗಿದ್ರೆ 91.25 ಅಂಕಗಳನ್ನು ಪಡೆದರೆ ಸಾಕಾಗ್ತದೆ. ಹಾಗೆ ಅರ್ಬನ್ ಆಯಿತು, ಈಗ ರೂರಲ್ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಬಾಯ್ಸ್ ಹುಡುಗರು 90 ಅಂಕಗಳನ್ನು ಪಡಿಬೇಕು, ಹುಡುಗಿರು 88.75 ಅಂಕಗಳನ್ನು ಪಡೆದ್ರೆ ಇಲ್ಲಿ ಆಯ್ಕೆ ಆಗುವ ಸಾಧ್ಯತೆಗಳಿವೆ. ಬನ್ನಿ ST ಹಾಗಿದ್ರೆ ST ಒಂದು ಅಭ್ಯರ್ಥಿಗಳು ಎಷ್ಟು ಪಡ್ಕೊಂಡಿರ್ಬೇಕಪ್ಪ? ST ಅಭ್ಯರ್ಥಿಗಳು ಅರ್ಬನ್ ಏರಿಯಾದಲ್ಲಾಗಿದ್ರೆ ಬಾಯ್ಸ್ ಎಷ್ಟು 90 ಅಂಕಗಳನ್ನು ಪಡಿಬೇಕು, ಗರ್ಲ್ಸು 88.75 ಆಸುಪಾಸಿನ ಅಂಕಗಳನ್ನು ಪಡೆದ್ರೆ ಸಾಧ್ಯತೆಗಳಿವೆ. ಹಾಗೆ ರೂರಲ್ ಏರಿಯಾದಲ್ಲಿ ನೋಡೋದಾದ್ರೆ ಬಾಯ್ಸು 87.5 ಅಂಕಗಳು, ಗರ್ಲ್ಸು 85 ಅಂಕಗಳನ್ನು ಪಡೆದ್ರ ಮುಖಾಂತರವಾಗಿ ಆಯ್ಕೆ ಆಗುವ ಸಾಧ್ಯತೆಗಳಿವೆ. ಎಸ್, ಹಾಗಿದ್ರೆ ಜನರಲ್ ಮೆರಿಟ್ ಬಹಳ ಪ್ಯೂರ್, ಇದು ಯಾವ ಕೆಟಗರಿ ಬರಲ್ಲ, ನಾವು ಜನರಲ್ ಮೆರಿಟ್ ಅಲ್ಲಿ ಇದೀವಿ ಅನ್ನೋದಾದ್ರೆ ಜನರಲ್ ಮೆರಿಟಿನ ಮಗು ಎಷ್ಟು ಪಡಿಬೇಕು? ಅರ್ಬನ್ ಏರಿಯಾದಲ್ಲಿ ಅಂದ್ರೆ ನಗರ ಪ್ರದೇಶದಲ್ಲಿ 95 ಅಂಕಗಳನ್ನ ನಿಮ್ಮ ಮಗು ಪಡಿಬೇಕಾಗ್ತದೆ. ಗರ್ಲ್ಸ್ ಆಗಿದ್ರೆ ಅದು ಕೂಡ 95 ಆಸುಪಾಸನೆ ಅದಕ್ಕೆ ಅಂಕಗಳು ಬೇಕಾಗ್ತವೆ. ಅದೇ ರೂರಲ್ ಆದ್ರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. 93.75 ಅಂಕಗಳು ಬಾಯ್ಸ್ ಪಡ್ಕೋಬೇಕು, 92.5 ಅಂಕಗಳನ್ನ ಹುಡುಗಿರು ಪಡ್ಕೊಂಡ್ರೆ ಜನರಲ್ ಮೆರಿಟ್ ಅಲ್ಲಿ ಸೆಲೆಕ್ಟ್ ಆಗೋದು ಸ್ವಲ್ಪ ಕಷ್ಟ ಸಾಧ್ಯ ಆಗೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಬೇಕಾಗ್ತದೆ. ಯಾಕಿಷ್ಟು ಕಟಾಪ್ ಜಾಸ್ತಿ ನಿಲ್ಲುತ್ತೆ ಈ ಸರಿ ಅನ್ನೋದಾದ್ರೆ, ಗಣಿತ ಪ್ರತಿ ವರ್ಷ ಕ್ವಶನ್ ಪೇಪರ್ಗಳನ್ನ ನೋಡಿದಾಗ ಗಣಿತದಲ್ಲಿ ಸ್ವಲ್ಪ ಕ್ಲಿಷ್ಟತಾ ಮಟ್ಟ ಕಡಿಮೆ ಇತ್ತು. ಹಾಗಾಗಿ ತುಂಬಾ ಅಭ್ಯರ್ಥಿಗಳು ಅಂದ್ರೆ ಮಕ್ಕಳು 20ಕ್ಕೆ 20 ತಗೊಂಡಿರೋರು ಇದ್ದಾರೆ. ಹಾಗಾಗಿ ಆ ಗಣಿತ ಈಸಿ ಇದ್ದದಕ್ಕಾಗಿ ಒಂದು ಸ್ವಲ್ಪ ಈ ಸರಿ ಹೈಕ್ ಆಗ್ಬೋದು ಪರ್ಸೆಂಟೇಜ್ ಅಂತಕ್ಕಂಥದ್ದು ಒಂದು ಮಾಹಿತಿ. ಹಾಗಿದ್ರೆ ಈಗ ನೀವು ಯಾವ್ಯಾವ ಮೆರಿಟ್ ಎಷ್ಟೆಷ್ಟು ನಿಂತು ಅಂತ ನೋಡಿದ್ರಿ, ಆದ್ರೆ first list, second list, third list ಅಂತ ಮೂರು ಲಿಸ್ಟ್ ಬಿಡ್ತಾ ಹೋಗ್ತಾನೆ. ಆ ಮೂರು ಲಿಸ್ಟಲ್ಲಿ ನಮ್ಮ ಮಗು ಎಷ್ಟು ತಗೊಂಡ್ರೆ ಒಂದನೇ ಲಿಸ್ಟಲ್ಲಿ ಬರುತ್ತೆ? ಎಸ್ ವೀಕ್ಷಕರೇ, ಹಾಗಾದ್ರೆ ಈಗ ನವೋದಯ ಪರೀಕ್ಷೆ ಏನು ಈ ಕಟಾಪ್ ಇದೆಯಲ್ಲ, ಇದು ಮೂರು ಲಿಸ್ಟ್ಗಳಲ್ಲಿ ಬರ್ತಾ ಹೋಗ್ತದೆ. ಹಾಗಿದ್ರೆ ನಾವು ಮೊದಲಿಗೆ ಈ ಲಿಸ್ಟ್ಗಳನ್ನ ನೋಡ್ತಾ ಹೋಗೋಣ. ಎಷ್ಟು ಲಿಸ್ಟ್, ಮೂರು ಲಿಸ್ಟಲ್ಲಿ ಎಷ್ಟು ಅಂಕಗಳನ್ನ ಪಡೆದ್ರೆ ನಿಮ್ಮ ಮಗು ಒಂದನೇ ಲಿಸ್ಟಲ್ಲಿ ಬರ್ಬೋದು, ಎರಡನೇ ಲಿಸ್ಟಲ್ಲಿ ಬರಬೇಕಾದ್ರೆ ಎಷ್ಟು ಅಂಕಗಳನ್ನ ಪಡಿಬೋದು, ಮೂರನೇ ಲಿಸ್ಟಲ್ಲಿ ಬರಬೇಕಾದ್ರೆ ಎಷ್ಟು ಅಂಕಗಳನ್ನ ಪಡೆಯಬೇಕಾಗ್ತದೆ ಅನ್ನುವಂಥದ್ದನ್ನ ನಾನು ಈಗ ಹೇಳ್ತೀನಿ. ಹಾಗಿದ್ರೆ ಬನ್ನಿ ಈಗ ನೋಡೋಣ. ನೋಡ್ರಿ, ಒಂದನೇ ಲಿಸ್ಟ್ ಏನು ಬರ್ತದಲ್ಲ, ಫಸ್ಟ್ ಲಿಸ್ಟ್, ಅಲ್ಲಿ 75ರಿಂದ 80 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಬೇಕಾಗ್ತದೆ. ಪ್ರಶ್ನೆಗಳ ಸಂಖ್ಯೆ ಇದು. ಅಂದ್ರೆ ಇಲ್ಲಿ ಎಷ್ಟು ಅಂಕಗಳು ಇರಬೇಕಂದ್ರೆ ನಿಮ್ಮ ಮಗು ಅಂದ್ರೆ ಇಲ್ಲಿ ಒಂದು ಪ್ರಶ್ನೆಗೆ 1.25 ಅಂಕ ಅಂತ ಕನ್ಸಿಡರ್ ಮಾಡಿದಾಗ ಇಲ್ಲಿ 75ರಿಂದ 80 ಅಂದ್ರೆ 93.75 ಅಲ್ಲಿಂದ ಇಟ್ಕೊಂಡು ಒಂದು 100 ಅಂಕ ಈ ಒಂದು ರೇಂಜಲ್ಲಿ ಇರ್ತದಲ್ಲ, 93.75ರ ಮೇಲೆ 100ರ ಒಳಗೆ ಪಡೆದಿರ್ತಕ್ಕಂಥ ಮಗು ಏನಿದೆ ಅಲ್ಲ, ಇದು ಒಂದನೇ ಲಿಸ್ಟ್, ಒಂದನೇ ಸೆಲೆಕ್ಷನ್ ಲಿಸ್ಟಲ್ಲಿ ಬರುವಂಥ ಸಾಧ್ಯತೆಗಳು ಹೆಚ್ಚಿಗೆ ಇದಾವೆ. ಇಷ್ಟು ಅಂಕ ಪಡೆದಿದ್ರೆ ನಿಮ್ಮ ಮಗುವಿಗೆ ಕಂಗ್ರಾಚುಲೇಷನ್ಸ್, ಆ ಮಗು ಸೆಲೆಕ್ಟ್ ಆಗೇ ಆಗುತ್ತೆ. ಬನ್ನಿ ಆಗಿದ್ರೆ ಸೆಕೆಂಡ್ ಲಿಸ್ಟನ್ನು ನೋಡೋಣ.
ಓಕೆ, ಈಗ ಈ ಸೆಕೆಂಡ್ ಲಿಸ್ಟ್ ಬರ್ತದಲ್ಲ, ಒಂದನೇ ಲಿಸ್ಟ್ ಆದಮೇಲೆ ಸೆಕೆಂಡ್ ಲಿಸ್ಟ್, ಯಾವೆಲ್ಲ ಮಕ್ಕಳು ದಾಖಲಾತಿ ಮಾಡಿಸಿರಲ್ಲ ಅಥವಾ ವೇಕೆನ್ಸೀಸ್ ಇನ್ನು ಉಳಿತಾವಲ್ಲ, ಅವಾಗ ಎರಡನೇ ಲಿಸ್ಟನ್ನು ಅನೌನ್ಸ್ ಮಾಡ್ತಾರೆ. ಆ ಎರಡನೇ ಲಿಸ್ಟಲ್ಲಿ ನಿಮ್ಮ ಮಗು ಕನಿಷ್ಠ 70ರಿಂದ 75 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿರಬೇಕಾಗ್ತದೆ. ಅಂದರೆ ಎಷ್ಟು ಅಂಕ ಆಗುತ್ತೆ ಅಂದರೆ ಇಲ್ಲಿದೆ ನೋಡಿ, 87.5ರಿಂದ ಒಂದು 93.75 ಅಂಕಗಳ ಒಳಗಡೆ ಇದ್ದರೆ ನಿಮ್ಮ ಮಗು ಎರಡನೇ ಒಂದು ಲಿಸ್ಟಲ್ಲಿ ಬರುವಂಥ ಸಾಧ್ಯತೆಗಳು ಹೆಚ್ಚಿಗೆ ಇದ್ದಾವೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಹಾಗಿದ್ರೆ ಮೂರನೆಯ ಒಂದು ಲಿಸ್ಟ್ ಬರ್ತದ, ಇದು ಕೊನೆಯ ಲಿಸ್ಟು, ಇದು ಮೂರನೇ ಲಿಸ್ಟ್ ಬರ್ತದ. ಹಾಗಿದ್ರೆ ಥರ್ಡ್ ಲಿಸ್ಟಲ್ಲಿ ನಿಮ್ಮ ಮಗು 65ರಿಂದ 70 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿದರೆ ಅದರ ಅಂಕ 81.25ರಿಂದ 87.25 ಆಗುತ್ತೆ. ಇಷ್ಟು ಈ ರೇಂಜಲ್ಲಿ ನಿಮ್ಮ ಮಗು ಏನಾದರೂ ಅಂಕ ಪಡೆದಿದ್ರೆ ನಿಮ್ಮ ಮಗು ಮೂರನೇ ಲಿಸ್ಟಲ್ಲಿ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ಅಲ್ಲಿವರೆಗೂ ಕಾಯಬೇಕಾಗ್ತದೆ. ಸೊ ಇಷ್ಟು ನಾವು ಮೂರು ಲಿಸ್ಟಲ್ಲಿ ಇಷ್ಟು ಈ ಒಂದು ಆಸುಪಾಸಿನ ಅಂಕಗಳನ್ನು ಪಡೆದಿದ್ದೆ ನಿಜವಾದ್ರೆ ನಿಮ್ಮ ಮಗು ಸೆಲೆಕ್ಟ್ ಆಗುತ್ತೆ ಅನ್ನುವಂಥ ಭರವಸೆಯನ್ನು ನೀವು ಇಟ್ಕೊಳ್ಬೇಕಾಗುತ್ತೆ. ಆದರೆ
ಎಸ್, ಪಾಲಕರು ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ಅಂಶವನ್ನು ಇಲ್ಲಿ ಗಮನಿಸಬೇಕು. ಏನಪ್ಪ ಅಂತಂದ್ರೆ, ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಇದು ಕಟ್ಟಪ್ ಅಂಕಗಳು ಬೇರೆ ಬೇರೆ ಆಗಿರುತ್ತೆ. ಯಾಕಂದ್ರೆ ಆಯಾ ಜಿಲ್ಲೆಗಳಿಗೆ ಆಯಾ ಜಿಲ್ಲೆಯ ಅಭ್ಯರ್ಥಿಗಳನ್ನು ಮಾತ್ರ ಪರಿಗಣಿಸಲಾಗ್ತದೆ. ಹಾಗಾಗಿ ಪ್ರತಿ ಜಿಲ್ಲೆಯೂ ಕೂಡ ಬೇರೆ ಆಗ್ತದೆ. ಮತ್ತು ಇನ್ನೊಂದು ಮಾಹಿತಿ ಏನಂತಂದ್ರೆ, ಒಂದು ಜಿಲ್ಲೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾವು ವಿಜಯನಗರ ಜಿಲ್ಲೆ ಅನ್ನು ತಗೊಂಡ್ರೆ, ವಿಜಯನಗರದಲ್ಲಿ ಬರ್ತಕ್ಕಂಥ 6 ತಾಲೂಕುಗಳಲ್ಲಿಯೂ ಕೂಡ ಒಂದೇ ತಾಲೂಕಿನವರು 80 ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ಪಡೆದ್ರೆ ಅವ್ರನ್ನೇ ಸೆಲೆಕ್ಟ್ ಮಾಡ್ತಾರ ಅಂತಕ್ಕಂಥದ್ದನ್ನ ಇಲ್ಲಿ ನೋಡೋದಾದ್ರೆ ಇಲ್ಲ. ಪ್ರತಿ ತಾಲೂಕಿಗೂ ಕೂಡ ಸಮಾನವಾಗಿ ಅಭ್ಯರ್ಥಿಗಳನ್ನು ಹಂಚಲಾಗಿರ್ತದೆ. ಅಂದ್ರೆ 80 ಅಭ್ಯರ್ಥಿಗಳಲ್ಲಿ 6 ತಾಲೂಕಿಗೂ ಸಮವಾಗಿ ಭಾಗ ಮಾಡಿ ಆಯಾ ತಾಲೂಕಿನಿಂದ ಇಂತಿಷ್ಟು 12, 13 ಒಂದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. ಹಾಗಾಗಿ ಈ ಒಂದು ಕಟ್ಟಪ್ ಅಂಕಗಳು ಪ್ರತಿಯೊಂದು ತಾಲೂಕುವಾರು ಅಭ್ಯರ್ಥಿಗಳು ಬರೆದಿರ್ತಕ್ಕಂಥ ಸಂಖ್ಯೆ ಆಗಿರ್ಬೋದು, ಜಿಲ್ಲೆಯಲ್ಲಿ ಬರೆದಿರ್ತಕ್ಕಂಥ ಸಂಖ್ಯೆಯನ್ನು ಕೂಡ ಅವಲಂಬಿಸಿರುತ್ತೆ ಹಾಗೂ ಕೆಟಗರಿಯಲ್ಲೂ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ಮೊನ್ನೆ ನಡೆದಿರ್ತಕ್ಕಂಥ ನವೋದಯ ಪರೀಕ್ಷೆಯ ನಿರೀಕ್ಷಿತ ಒಂದು ಕಟಾಪ್ ಅಂಕ ಆಗಿತ್ತು. ಇದರ ಆಸುಪಾಸಿನಲ್ಲಿಯೇ ಒಂದು ಕಟಾಪ್ ನಿಲ್ಲೋದಿದೆ. ಹಾಗಾಗಿ ನಾವು ಹೇಳಿರ್ತಕ್ಕಂಥ ಅಂಕಗಳಲ್ಲಿ ಒಂದೋ ಎರಡು ಅಷ್ಟೇ ವೇರಿಯೇಷನ್ ಆಗ್ತಕ್ಕಂಥ ಸಾಧ್ಯತೆಗಳಿವೆ, ಬಿಟ್ಟರೆ ಇದಕ್ಕೂ ಕೂಡ ಅಜಗಜಾಂತರ ವ್ಯತ್ಯಾಸ ಆಗಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching video. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ತಾವು ಇದೇ ರೀತಿಯಾಗಿರ್ತಕ್ಕಂಥ ನವೋದಯ ಪರೀಕ್ಷೆಯ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಶೈಕ್ಷಣಿಕ ವಿಷಯಕ್ಕೆ ಸಂಬಂಧಿಸಿರುವಂಥ ಮಾಹಿತಿಗಾಗಿ ಕೂಡ ನಮ್ಮ ಚಾನಲ್ನಲ್ಲಿ ನೀವು ನೋಟಿಫೈ ಆಗಿರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, bye, take care, see you, ಶುಭ ದಿನ.